ಬೀಸು ಕಂಸಾಳೆಯ ಪ್ರದರ್ಶನವನ್ನ ನೀವು ಇಲ್ಲಿ ಕಾಣ್ತಾ ಇದ್ದೀರಿ.
ಮುಂದಿನ ಸ್ತಬ್ಧ ಚಿತ್ರ ಕಾರ್ಮಿಕ ಇಲಾಖೆ. ಕಾರ್ಮಿಕ ಇಲಾಖೆಯ ವಿವಿಧ ಕಾರ್ಯಕ್ರಮಗಳನ್ನ ಬಿಂಬಿಸುವ ಸ್ತಬ್ಧ ಚಿತ್ರ. ಬಂಧುಗಳೇ, ಕಾರ್ಮಿಕ ಇಲಾಖೆಯ ಅಧೀನದಲ್ಲಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ, ಕರ್ನಾಟಕ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಕಾರ್ಖಾನೆಗಳು, ಬಾಯ್ಲರ್ಗಳು, ಕೈಗಾರಿಕಾ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆ, ಕರ್ನಾಟಕ ಕಾರ್ಮಿಕರ ಕಲ್ಯಾಣ ಮಂಡಳಿ, ಕರ್ನಾಟಕ ರಾಜ್ಯ ಬಾಲ ಕಾರ್ಮಿಕ ನಿರ್ಮೂಲನಾ ಯೋಜನಾ ಸೊಸೈಟಿ ಈ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಈ ಅಂಗ ಸಂಸ್ಥೆಗಳ ಮೂಲಕ ವಿವಿಧ ವರ್ಗದ ಕಾರ್ಮಿಕ ಮಂಡಳಿಗಳ ಕುಂದುಕೊರತೆಗಳನ್ನ ನೀಗಿಸಿ ಸಾಮಾಜಿಕ ಗುಣಮಟ್ಟವನ್ನ ಹೆಚ್ಚಿಸುವ ಕೆಲಸವನ್ನ ಮಾಡುತ್ತಿದೆ. ಕಾರ್ಮಿಕ ಇಲಾಖೆಯ ಯೋಜನೆಗಳು: ಕರ್ನಾಟಕ ರಾಜ್ಯದಲ್ಲಿ ನೋಂದಾಯಿತ ಕಟ್ಟಡ ಕಾರ್ಮಿಕರ ಅರ್ಹ ಮಕ್ಕಳಿಗೆ ಶಿಕ್ಷಣಕ್ಕೆ ಸಹಾಯಧನ ನೀಡುವುದು, ವ್ಯಾಪಾರಿಗಳು ಮತ್ತು ಸ್ವಯಂ ಉದ್ಯೋಗಿಗಳಿಗೆ ಮಾಸಿಕ ಕೊಡುಗೆಯ ಆಧಾರದ ಮೇಲೆ ಪಿಂಚಣಿ ಸೌಲಭ್ಯವನ್ನ ನೀಡುವುದು. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆಯಡಿ ಹದಿನೈದರಿಂದ ಐವತ್ತು ವರ್ಷ ಒಳಗಿನ ವಯೋಮಾನದ ವ್ಯಕ್ತಿಗಳಿಗೆ ವಾರ್ಷಿಕ ಪ್ರೀಮಿಯಂ ರು ನಾನೂರ ಮೂವತ್ತಾರು ರುಗಳ ವಿಮೆ ಸೌಲಭ್ಯ ಮತ್ತು ಇದನ್ನ ನೋಂದಣಿ ಮಾಡಿಸುವುದು. ಇದರಿಂದಾಗಿ ಯಾವುದಾದರೂ ಕಾರಣಕ್ಕೆ ಸಾವನ್ನಪ್ಪಿದರೆ ಎರಡು ಲಕ್ಷ ರುಗಳನ್ನ ಅವಲಂಬಿತರಿಗೆ ನೀಡಲಾಗುತ್ತೆ. ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ ಅಡಿಯಲ್ಲಿ ಹದಿನೆಂಟರಿಂದ ಎಪ್ಪತ್ತು ವರ್ಷದೊಳಗಿನ ವಯೋಮಾನದವರು ಇಪ್ಪತ್ತು ರುಗಳ ವಾರ್ಷಿಕ ವಿಮೆ ಪಾವತಿಸಿ ನೋಂದಣಿ ಮಾಡಿಸಿದರೆ ಅಪಘಾತಗಳು ಸಂಭವಿಸಿದರೆ ವಿಮಾ ಸೌಲಭ್ಯ ದೊರೆಯುತ್ತದೆ. ವಲಸೆ ಕಾರ್ಮಿಕರು ಎಲ್ಲಿ ಕೆಲಸ ಮಾಡುತ್ತಿದ್ದರೂ ಸಹ ಆಹಾರ ಧಾನ್ಯಗಳನ್ನ O N O R C ತಂತ್ರಜ್ಞಾನದ ಮೂಲಕ ಪಡೆಯುವಂತೆ ಅರಿವು ಮೂಡಿಸುವುದು. ಅದಾದ ನಂತರ ಇತರೆ ಸಾಮಾಜಿಕ ಭದ್ರತಾ ಯೋಜನೆಗಳಾದ ಆಯುಷ್ಮಾನ್ ಭಾರತ್, ನೇಕಾರರಿಗೆ ಆರೋಗ್ಯ ವಿಮಾ ಮುಂತಾದ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡಲಾಗುತ್ತಿದೆ.
ಸ್ತಬ್ಧ ಚಿತ್ರದ ಹಿಂಭಾಗದಲ್ಲಿ ಬೀಸು ಕಂಸಾಳೆ ಬರುತ್ತಿದೆ. ಎಡದ ಕೈಯಲ್ಲಿ ಕಂಸಾಳೆಯ ಬಟ್ಟಲನ್ನು ಹಿಡಿದು ಬಲಗೈಯಲ್ಲಿ ಉದ್ದದ ದಾರವಿರುವ ಗೊಂಡೆಯ ಕಂಸಾಳೆಯನ್ನು ಬೀಸಿ ಮೈಕೈ ಬಾಗಿಸಿ ಬಳುಕಿಸಿ ಕುಣಿಯುತ್ತಾರೆ. ನೀವು ಕಾಣುತ್ತಿದ್ದೀರಿ. ಶ್ರಮ ಚಮತ್ಕಾರ ಎರಡೂ ಒಟ್ಟಿಗೆ ಅಭಿವ್ಯಕ್ತವಾಗುವ ಈ ಕುಣಿತವನ್ನು ನೋಡುವುದೇ ರೋಮಾಂಚನಕಾರಿ. ಮಹದೇಶ್ವರನ ಮಹಿಮೆಯ ವರ್ಣನೆಯೇ ಕಂಸಾಳೆ ಗೀತೆಗಳಲ್ಲಿ ಪ್ರಧಾನವಾಗಿದೆ. ಮಂಡ್ಯ ಮತ್ತು ಬೆಂಗಳೂರು ಜಿಲ್ಲೆಗಳಲ್ಲಿ ಇದು ಹೆಚ್ಚು ಜನಪ್ರಿಯವಾಗಿದೆ. ಹಾಗೆ ಇವರು ಉಘೇ ಮಾತುಮಲಯ್ಯ ಉಘೇ ಮಾತುಮಲಯ್ಯ ಅಂತ ಹೇಳ್ತಾ ದೈವ ಸ್ಮರಣೆಯನ್ನ ಮಾಡ್ತಾ ನಮ್ಮ ಜನಪದ ಕಲೆಯ ಶ್ರೀಮಂತಿಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೋಲು ಮಂಡೆ ಜಂಗಮ ದೇವರು ಗುರುವೇ ಕಾರುಣ್ಯ ಕೆರೆಯ ಮಾಡವರೇ ಕೋರಣ್ಯ ನೀಡಮ್ಮ ಕೋಡುಗಲ್ಲ ಮಾದೇವನಿಗೆ.
ಅವರ ಹಿಂಭಾಗದಲ್ಲಿ ಚಲಿಸುತ್ತಿದೆ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ ಕೌಶಲ್ಯ ಅಭಿವೃದ್ಧಿ ಯೋಜನೆ, ಚರ್ಮ ಕುಶಲಕರ್ಮಿಗಳ ಚರ್ಮಗಾರಿಕೆಯ ಇತಿಹಾಸ. ಕರ್ನಾಟಕ ಸರ್ಕಾರ ರಾಜ್ಯದಲ್ಲಿನ ಚರ್ಮೋದ್ಯಮದ ಬೆಳವಣಿಗೆ ಮತ್ತು ಪರಿಶಿಷ್ಟ ಜಾತಿಗೆ ಸೇರಿದ ಚರ್ಮ ಕುಶಲಕರ್ಮಿಗಳ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಯನ್ನು ಉತ್ತಮಗೊಳಿಸುವ ಉದ್ದೇಶದಿಂದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮವನ್ನು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸ್ಥಾಪನೆ ಮಾಡಿತು. ಈ ನಿಗಮವು ಲಿಡ್ಕರ್ ಬ್ರ್ಯಾಂಡ್ನೊಂದಿಗೆ ಪ್ರಚಲಿತವಾಗಿದೆ. ಚರ್ಮ ಕುಶಲಕರ್ಮಿಗಳು ತಯಾರಿಸಿದ ಚರ್ಮ ವಸ್ತುಗಳಿಗೆ ಮಾರುಕಟ್ಟೆ ವ್ಯವಸ್ಥೆ ಹಾಗೂ ಆರ್ಥಿಕ ನೆರವು ಮತ್ತು ಸಹಾಯಧನ ನೀಡುತ್ತಿದೆ. ರಾಜ್ಯಾದ್ಯಂತ ಹದಿನೈದು ಲಿಡ್ಕರ್ ಮಾರಾಟ ಮಳಿಗೆಗಳಿವೆ. ಈ ಮೂಲಕ ಚರ್ಮ ಕುಶಲ ಕರ್ಮಿಗಳು ಮತ್ತು ಸಣ್ಣ ಪ್ರಮಾಣದ ಘಟಕಗಳು ತಯಾರಿಸುವಂತಹ ಚರ್ಮೋತ್ಪನ್ನಗಳಿಗೆ ನಿಗಮವು ಮಾರುಕಟ್ಟೆ ಕಲ್ಪಿಸಿದೆ. ಲಿಡ್ಕರ್ ನಮ್ಮ ಹೆಮ್ಮೆ, ನಮ್ಮ ಲಿಡ್ಕರ್ ನಮ್ಮ ಹೆಮ್ಮೆ. ಪಾದರಕ್ಷೆ, ಶೂ, ಬ್ಯಾಗ್ ಇದೆಲ್ಲವನ್ನ ನಾವಿಲ್ಲಿ ಕಾಣಬಹುದು. ಹಾಗೆ ಗುಣಮಟ್ಟದ ವಸ್ತುಗಳನ್ನ ಇಲ್ಲಿ ಕೊಂಡುಕೊಳ್ಳಬಹುದು. ಚರ್ಮ ವಸ್ತುಗಳ ತಯಾರಿಕೆಯಲ್ಲಿ ಅರವತ್ತು ದಿನಗಳ ತರಬೇತಿ, ಆರು ಸಾವಿರ ರೂಪಾಯಿಗಳ ಶಿಷ್ಯ ವೇತನ, ಚರ್ಮ ಹೊಲಿಗೆ ಯಂತ್ರ, ಉಪಕರಣ ಪೆಟ್ಟಿಗೆಯನ್ನ ಒದಗಿಸಲಾಗುತ್ತಿದೆ. ಅವಶ್ಯವಿರುವಲ್ಲಿ ಅವಶ್ಯವಿರುವಂತಹ ಸುಮಾರು ಇಪ್ಪತ್ತ್ ಮೂರು ಸಾವಿರ ರೂಪಾಯಿ ಬೆಲೆಯುಳ್ಳಂತಹ ಸಲಕರಣೆಗಳನ್ನ ಒದಗಿಸಲಾಗುತ್ತಿದೆ. ಇನ್ನೊಂದು ವಿಶೇಷವಾದಂತಹ ಸಂಗತಿ ಅಂತ ಹೇಳಿದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸುವಾಗ ದಾಖಲೆಗಳನ್ನ ಇರಿಸಿಕೊಳ್ಳಲಿಕ್ಕೆ ಈ ಲಿಡ್ಕರ್ ಸಂಸ್ಥೆಯ ಬ್ಯಾಗ್ ಅನ್ನೇ ಅವರು ಉಪಯೋಗಿಸಿದ್ರು. ಬಹಳ ಗುಣಮಟ್ಟದ ಬ್ಯಾಗ್ಗಳನ್ನ, ಪಾದರಕ್ಷೆಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ ಬಂಧುಗಳೇ. ನಮ್ಮ ಸರ್ಕಾರದ ಹೆಮ್ಮೆಯ ಉದ್ಯಮ ನಮ್ಮ ಲಿಡ್ಕರ್, ನಮ್ಮ ಹೆಮ್ಮೆ. ಲಿಡ್ಕರ್ ವಸ್ತುಗಳನ್ನ ಬಳಸಿ ಸರ್ಕಾರದ ಉದ್ಯಮವನ್ನ ಉಳಿಸಿ.
ಹಾಗೆ ಈ ಬಾರಿಯ ದಸರಾ ಆನೆಗಳ ಮಾವುತರಿಗೆ ಮತ್ತು ಕಾವಾಡಿಗಳಿಗೆ ಲಿಡ್ಕರ್ ಸಂಸ್ಥೆಯ ಬ್ಯಾಗ್ಗಳನ್ನ, ಬಟ್ಟೆಗಳನ್ನ, ಶೂಗಳನ್ನ ಕೂಡ ಉಡುಗೊರೆಯಾಗಿ ನೀಡಲಾಯಿತು. ಅದು ಕೂಡ ವಿಶೇಷ ಅಂತ ಹೇಳ್ತಾ ಮುಂದಿನ ಜಾನಪದ ಕಲಾ ತಂಡ ಝಾಂಜ್ ಪಥಕ್, ಶ್ರೀ ದುಂಡಪ್ಪ ಕಂಬಾರ, ಬೆಳಗಾವಿ ಜಿಲ್ಲೆ, ಗಜಕೇಶರಿ ಝಾಂಜ್ ಪಥಕ, ಬಾಗಲಕೋಟೆ ಜಿಲ್ಲೆ, ಶ್ರೀ ನೇಮಣ್ಣ ಚೌಗಲ ಶ್ರೀ ಬೆಳಗಾವಿ ಜಿಲ್ಲೆ. ಈ ತಂಡದವರು ಈ ನೃತ್ಯವನ್ನ ಮಾಡ್ತಾ ಇದ್ದಾರೆ. ಈ ಕಲೆ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಕಂಡು ಬರುತ್ತೆ. ಸಮವಸ್ತ್ರವನ್ನ ಧರಿಸಿ ಕೈಯಲ್ಲಿ ವಿವಿಧ ಕರ್ಣದ ಕರವಸ್ತ್ರಗಳನ್ನು ಹಿಡಿದು ತಾಳಕ್ಕೆ ತಕ್ಕಂತೆ ಕುಣಿಯುವ ನೃತ್ಯವಿದು.
ಕಾವೇರಿ ನೀರಾವರಿ ನಿಗಮ ಮೈಸೂರು ಕರುನಾಡಿನ ಜೀವನಾಡಿ ನದಿಗಳಿಂದ ಸಮೃದ್ಧವಾಗಿದೆ ಕರುನಾಡು. ನಮ್ಮ ಕರುನಾಡು ಹಚ್ಚ ಹಸುರಿನ ಬೀಡು. ಮೋಡ ಮಳೆ ಸುರಿಸಿ ರಚಿಸಿತು ಸುಂದರ ಕಾಮನಬಿಲ್ಲು. ಬೇಸತ್ತ ಧರಿತ್ರಿಯನ್ನು ತಂಪುಗೊಳಿಸುವಂತೆ ಈ ವರ್ಷ ನಮ್ಮ ಕರುನಾಡಿನ ಎಲ್ಲಾ ಜೀವನಾಡಿ ನದಿಗಳು, ಮುಖ್ಯವಾಗಿ ಕಾವೇರಿ, ಕೃಷ್ಣ, ತುಂಗಭದ್ರಾ ಹಾಗೂ ಶರಾವತಿ ನದಿಗಳು ಮೈದುಂಬಿ ಹರಿಯುತ್ತಿವೆ. ನದಿ ಕಣಿವೆಗಳು ಪ್ರಮುಖವಾಗಿ ಕುಡಿಯುವ ನೀರು, ವಿದ್ಯುತ್ ಉತ್ಪಾದನೆ, ಕೈಗಾರಿಕೆಗಳು, ಜಾನುವಾರು ಪೋಷಣೆ ಹಾಗೂ ಕೃಷಿ ಚಟುವಟಿಕೆಗಳಿಗೆ ಮೂಲವಾಗಿವೆ. ಕರುನಾಡಿನಲ್ಲಿರುವ ಅಣೆಕಟ್ಟುಗಳು ಹಾಗೂ ಕೆರೆಕಟ್ಟೆಗಳು ಭರ್ತಿಯಾಗಿದ್ದು ರೈತನ ಮೊಗದಲ್ಲಿ ಮಂದಹಾಸ ಜಿನುಗುತ್ತಿದೆ. ಈ ಮುಂಗಾರಿನಲ್ಲಿ ಅಣೆಕಟ್ಟುಗಳ ನಾಲೆಗಳಿಂದ ನೀರು ಹರಿಸಿರುವುದರಿಂದ ರೈತರು ಚುರುಕಾಗಿ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿ ಉತ್ತಮ ಬೆಳೆ ಬೆಳೆದು ಸುಗ್ಗಿ ಸಂಭ್ರಮಿಸುವ ದೃಶ್ಯವನ್ನು ಈ ಸ್ತಬ್ಧ ಚಿತ್ರದಲ್ಲಿ ಬಿಂಬಿಸಲಾಗಿದೆ. ರೈತ ಬಾಂಧವರು ಅಣೆಕಟ್ಟೆಯ ಮುಖಾಂತರ ಹರಿಸುವ ನೀರನ್ನು ಅರೆ ನೀರಾವರಿ, ತುಂತುರು ನೀರಾವರಿ, ಹನಿ ನೀರಾವರಿ, ಏತ ನೀರಾವರಿ, ಕೃಷಿ ಹೊಂಡ, ಮಳೆ ನೀರು ಕೊಯ್ಲು ಹಾಗೂ ಇನ್ನಿತರೆ ವೈಜ್ಞಾನಿಕ ಪದ್ಧತಿಗಳಲ್ಲಿ ಬೆಳೆಗಳಲ್ಲಿ ಅನುಸರಿಸುವ ಮೂಲಕ ಜಲಕ್ಷಾಮವನ್ನು ತಡೆದು ಸಮಸ್ತ ಜೀವರಾಶಿಗಳ ಸಂರಕ್ಷಣೆಯ ಜವಾಬ್ದಾರಿಯನ್ನು ಹೊತ್ತು ಮುಂದಿನ ಪೀಳಿಗೆಯು ಸಮೃದ್ಧಿ ಜೀವನ ನಡೆಸಲು ಸಮಸ್ತ ನಾಗರಿಕರಲ್ಲಿ ಕಾವೇರಿ ನೀರಾವರಿ ನಿಗಮದ ವತಿಯಿಂದ ವಿನಂತಿಸಲಾಗಿದೆ.
ಕಾವೇರಿ ನೀರಾವರಿ ನಿಗಮದ ಸ್ತಬ್ಧ ಚಿತ್ರ ನಂತರ ತುಮಕೂರು ಜಿಲ್ಲೆಯ ಕಲಾವಿದರ ಒಂದು ವಿಶಿಷ್ಟ ಜನಪದ ನೃತ್ಯವನ್ನ ಪ್ರದರ್ಶನ ಮಾಡಿದ್ದನ್ನ ತಾವು ನೋಡಿದ್ರಿ. ಇದೀಗ ಮುಂದಿನ ಸ್ತಬ್ಧ ಚಿತ್ರ
ಕರ್ನಾಟಕ ರೇಷ್ಮೆ ಕೈಗಾರಿಕೆಗಳ ನಿಗಮ, ಕರ್ನಾಟಕದ ಹೆಮ್ಮೆಯ ಸಂಕೇತ ನಮ್ಮ ಮೈಸೂರು ರೇಷ್ಮೆ. ಈ ಕಾರ್ಖಾನೆಯನ್ನು ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಮೈಸೂರಿನ ಮಹಾರಾಜರಾದ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸ್ಥಾಪಿಸಿದರು. ಆರಂಭದಲ್ಲಿ ರೇಷ್ಮೆ ಬಟ್ಟೆಗಳನ್ನು ತಯಾರಿಸಿ ರಾಜ ಮನೆತನದ ಅವಶ್ಯಕತೆಗಳನ್ನು ಪೂರೈಸಲಾಗುತ್ತಿತ್ತು. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಕೆಎಸ್ಐಸಿಗೆ ಹಸ್ತಾಂತರಿಸಲಾಯಿತು. ಮೈಸೂರು ಸಿಲ್ಕ್ ಸೀರೆಗಳು ಇಡೀ ರಾಷ್ಟ್ರದಲ್ಲಿ ಖ್ಯಾತಿ ಗಳಿಸಿವೆ. ರೇಷ್ಮೆ ಸೀರೆಗಳು, ಶರ್ಟ್ಗಳು, ಕುರ್ತಾಗಳು, ರೇಷ್ಮೆ ಧೋತಿಗಳು ಸೇರಿದಂತೆ ಹಲವಾರು ಮಾದರಿಗಳನ್ನು ತಯಾರಿಸಲಾಗುತ್ತಿದೆ. ಇದು ಮೈಸೂರು ಸಿಲ್ಕ್ನ ಅತ್ಯುತ್ತಮ ಗುಣಮಟ್ಟವನ್ನು, ಕರ್ನಾಟಕದ ಹೆಮ್ಮೆ ಹಾಗೂ ಪರಂಪರೆಯನ್ನು ಸಂಕೇತಿಸುತ್ತಿದೆ.
ಮೈಸೂರು ಸಿಲ್ಕ್ ಅಂತ ಹೇಳಿದ್ರೆ ಇಡೀ ವಿಶ್ವದಲ್ಲಿ ಅದರ ಗುಣಮಟ್ಟತೆಗೆ, ಶ್ರೇಷ್ಠತೆಗೆ ಹೆಸರು ಗಳಿಸಿರುವಂತದ್ದು.
ಮೈಸೂರು ಸ್ಯಾಂಡಲ್ ಸೋಪ್ ಅಂದಾಕ್ಷಣ ನಮಗೆ ಅದರ ಘಮ ಘಮಲು ನೆನಪಾಗತ್ತೆ. ಮೈಸೂರು ಸಿಲ್ಕ್ ಸೀರೆ ಅಂದಾಕ್ಷಣ ಹೆಣ್ಣು ಮಕ್ಕಳಿಗೆ ಬಹಳ ಪ್ರಿಯವಾಗತ್ತೆ. ಅಂದಾದ ಮೇಲೆ ಈ ಸ್ತಬ್ಧ ಚಿತ್ರಗಳಿಗೆ ಒಂದು ದೊಡ್ಡ ಚಪ್ಪಾಳೆಯನ್ನ ಕೊಡಿ ಬಂಧುಗಳೇ.
ಅದಾದ ನಂತರ ಛಾಂಛ ನೃತ್ಯಕ್ಕಾಗಿ ಕಲಾವಿದರನ್ನ ತಾವು ನೋಡಬಹುದು.
ಕೈಯಲ್ಲಿ ಕೇಸರಿ ವಸ್ತ್ರವನ್ನ ಹಿಡಿದು ಕಿವಿ ಕಚ್ಚಿಡುವಂತಹ ಶಬ್ದವನ್ನ ಮಾಡುತ್ತಾ ಕಂಸಾಳೆ ಒಂದಿಗೆ ಹೆಜ್ಜೆಯನ್ನ ಹಾಕುತ್ತಾ ಕಲಾವಿದರು ಸಾಕ್ತಾ ಇದ್ದಾರೆ. ಈ ಒಂದು ವಿಶೇಷ ನೃತ್ಯದಲ್ಲಿ ಝಾಂಜ್ ಕಲಾವಿದರು, ಝಾಂಜ್ ಪಥಕ್ ಜಾನಪದ ಕಲಾ ಪ್ರಕಾರ. ಅದಾದ ನಂತರ ಮುಂದಿನ ಸ್ತಬ್ಧ ಚಿತ್ರ ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ.
ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ ಇಲಾಖೆಯ ಕಾರ್ಯಕ್ರಮಗಳು ಸ್ತಬ್ಧ ಚಿತ್ರದಲ್ಲಿ ನಾವು ಕಾಣಬಹುದು. ರಾಜ್ಯದ ಪರಿಶಿಷ್ಟ ಜಾತಿ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶಯದಂತೆ ಸ್ಥಾಪಿತಗೊಂಡಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮವು ರಾಜ್ಯದ ಪರಿಶಿಷ್ಟ ಜಾತಿ ಸಮುದಾಯದ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಮತ್ತು ಕಲ್ಯಾಣಕ್ಕಾಗಿ ವಿವಿಧ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿಯೂ ಸ್ವಯಂ ಉದ್ಯೋಗ, ಗಂಗಾ ಕಲ್ಯಾಣ, ಮೈಕ್ರೋ ಕ್ರೆಡಿಟ್ ಮತ್ತು ಭೂ ಒಡೆತನ ಮುಂತಾದ ಯೋಜನೆಗಳು ಜಾರಿಯಲ್ಲಿವೆ. ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಪರಿಶಿಷ್ಟ ಜಾತಿಯ ಯುವಕ ಯುವತಿಯರಿಗೆ ಸಣ್ಣ ಉದ್ಯಮಗಳನ್ನು ಪ್ರಾರಂಭಿಸಲು ಆರ್ಥಿಕ ಸಹಾಯ ಒದಗಿಸುತ್ತದೆ. ಉದ್ಯಮಶೀಲತಾ
घर का रेंट हो या ट्यूशन की फीस, पहले मैं सोचता था कैसे मैनेज करूंगा। फिर एक दोस्त ने स्पेड ऐप सजेस्ट किया। ऐप डाउनलोड किया, क्रेडिट कार्ड लिंक किया और एक मिनट में डायरेक्ट बैंक अकाउंट में पैसा ट्रांसफर हो गया, वो भी सबसे कम चार्जेस में। अब मंथ एंड में पैसों की नो टेंशन। तो आज ही स्पेड ऐप डाउनलोड करें, स्मार्ट लोगों का स्मार्ट पेमेंट मेथड।
ಪಿರಮಿಡ್ಗಳನ್ನ ರಚಿಸಿ ತಮ್ಮ ಜಾನಪದ ಕಲಾ ಪ್ರಕಾರವನ್ನ ಪ್ರದರ್ಶನ ಮಾಡ್ತಾ ಇದೆ. ಬಂಧುಗಳೇ, ಅದರ ನಂತರ ಬರ್ತಾ ಇರುವಂತಹ ಜಾನಪದ ಕಲಾ ತಂಡ ಹಕ್ಕಿ ಪಿಕ್ಕಿ ನೃತ್ಯ. ಕುಮಾರಿ ಅಂಜಲಿ ಹಕ್ಕಿಗೂಡು ಹಕ್ಕಿ ಪಿಕ್ಕಿ ಜಾನಪದ ಮಹಿಳಾ ನೃತ್ಯ ತಂಡ, ಬಳ್ಳಾರಿ ಜಿಲ್ಲೆ ಈ ನೃತ್ಯವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಬುಡಕಟ್ಟು ಸಮುದಾಯದ ಹಕ್ಕಿ ಪಿಕ್ಕಿ ಜನಾಂಗದ ಜಾನಪದ ಕಲೆ ಈ ಹಕ್ಕಿ ಪಿಕ್ಕಿ ನೃತ್ಯ.
ಈ ಹಕ್ಕಿ ಪಿಕ್ಕಿ ಜನಾಂಗದವರು ಒಂದು ಕಡೆ ನೆರಳಿಲ್ಲುವಂತಹ ಜನರಲ್ಲ. ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಆಗಾಗಿ ಅಲೆಯುವಂತಹ ಅಲೆಮಾರಿ ಜನಾಂಗ. ಆದರೂ ಕೂಡ ತಮ್ಮ ಮೂಲ ಸಂಸ್ಕೃತಿಯನ್ನ ಉಳಿಸಿಕೊಂಡಿದ್ದಾರೆ. ತಮ್ಮ ಕಲಾ ಪ್ರಕಾರವನ್ನ ಇಲ್ಲಿ ಪ್ರದರ್ಶನಕ್ಕೆ ನೀಡಿದ್ದಾರೆ.
ಕರ್ನಾಟಕ ಹಾಲು ಮಹಾಮಂಡಳಿ ನಂದಿನಿ ಹಾಲಿನ ಶುಭ್ರತೆ ನೀಡಿದೆ ರೈತರ ಪರಿವಾರಕ್ಕೆ ಭದ್ರತೆ. ಹೈನೋದ್ಯಮದ ಮೂಲಕ ಮಹಿಳಾ ಸಬಲೀಕರಣ. ಕರ್ನಾಟಕ ಸರ್ಕಾರ ಹಾಲು ಉತ್ಪಾದಕರ ಮಹಾಮಂಡಳಿ ಸಂಸ್ಥೆಯು.